ಇವು ತಮ್ಮ ಯಾವಾಗ ಬೇಕಾದ ನೋಡ.
ಹೌದ್ರಿ. ಹಾ. ಹಾ, ಗಸ್ ತಿನ್ನತ್ತಾವ್ರಿ.
ಒಟ್ಟ ಮನ್ಯಾಗಾದ್ರೂ ಗಜ್ಜೆ ತಿಂತಾವ, ನಮ್ಮ ಕೈಯಿಂದ ಹಾಳಾಗ್ಲಕ್ಕೂ ಬೇಕು.
ಬೇಕ.
ಈಗ ನೀರು ಹೆಂಗೆ ತಂದು ಕೊಟ್ರೆ ಮನ್ಯಾಗ ಹಿಂಗೆ ಮಾಡ್ತಾರ ನಾವು. ಲೆಕ್ಕವ್ರೆ ಬೇಟ ಅಂದಾಗ ಬೇಟ ತಂದ.
ಬೇಟಾ ಚೋಟ ಆಗ್ಲಕ್ಕ ಬೇಕು.
ಹಾ ಚೋಟ
ಇದು ವರದ ಮತ್ತೊಂದು ಪ್ರಶ್ನೆ ನನಗ ನೀನು ಕೇಳಚೇ.
ಕೇಳದೇದೆ ಹೌದವಾ.
ಹೆಣ್ಣ ಮಕ್ಕಳಿಗೆ ಹೊಲಿ ಬತ್ತ ಅಂದಿ ಯಾವ ಗಳಿಗ್ಯಾಗ? ತಮ್ಮ ಇದರ ಸುದ್ದಿ ತಗದ ಕೊಡುವೆ ಕೇಳು ತಳದಾಗ.
ಯಾಗ
ಇದ ಮೈಲಿಗೆ ಮುಡ್ಚಟ್ಟಿದ್ದೆಲ್ಲೋ ಹೆಣ್ಣ ಮಕ್ಕಳಿಗ. ಏ ಹೊಲಿ ಮಾತ್ರ ತಳದ ಒಳಗ ಹೆಣ್ಣ ಮಕ್ಕಳಿಗೆ ಇದ್ದಿದೆಯಲ್ಲ.
ಯಾರಿಗಿತ್ತವ
ನಿಮ್ಮ ಗಂಡ ದೇವ್ರ ಇಂದ್ರ ದೇವ ಇದ್ದು ಆವ, ನಿಮ್ಮ ಇಂದ್ರ ದೇವಗ ಸೋರತಿತ್ತ ಬಗಲಿನ ಒಳಗ.
ಆವಾಗ ಒಳಗ ಆಗೆ ಆಗ ಹಾಗೆ ಆಗ
ವಿಶ್ವಕರ್ಮನ ಅಲ್ಲಿ ಪಾಪ ಮಾಡಿದ್ದು ಆಗ,
ಆಗ ಹೌದಲ್ಲ.
ಅವನ ಪಾಪ ತಗೊಂಡಿದ್ದ ನಿಮ್ಮ ಇಂದ್ರ ಆವಾಗ. ನಿಮ್ಮ ಇಂದ್ರ ದೇವ ಕೌಂದಿ ಕಟ್ಟಿಕೊಂಡು ತಿರುಗುತ್ತಿದ್ದ ಬಗಲಾಗ. ತಿಂಗಳಿಗೆ ಒಮ್ಮೆ ಹೊಲಿ ಆಗತ್ತಿತ್ತು ಗಂಡ ದೇವರಿಗ. ಏ ಇದನ್ನ ನೋಡಿ ನಮ್ಮ ತಾಯಿ ಆದಿಶಕ್ತಿ ಹೇಳತಾಳು,
ಏನಂತವ?
ಏ ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗಲ ಕತ್ತಿ ಇದರ, ಇದನ್ನ ನಾಲ್ಕ ಪಾಲ ಮಾಡುನು ಕೂಡ ಅಂದ್ಳು ಆವ.
ಆಗ ಆವಾಗ ಹಾಗೆ ಆಗ ಹಾಗೆ ಆಗ
ನಾಲ್ಕ ಪಾಲ ಮಾಡುನ ಅಂತ ನಾಲ್ಕ ಭಾಗ ಮಾಡ್ಯಾರ.
ತಾರೋ ಏನೇನ್ ಮಾಡ್ತಾರೋ?
ತಮ್ಮ ಒಂದ ಭಾಗ ನೀರಿಗೆ ಕೊಟ್ರ ಕೇಳೋ ಎದರಾಗ, ಇನ್ನ ಇನ್ನೊಂದು ಭಾಗ ಕೊಟ್ಟಾರಪ್ಪ ಭೂಮಿಯ ಒಳಗ, ಇನ್ನ ಮತ್ತೊಂದು ಭಾಗ ಕೊಟ್ಟಾರಪ್ಪ ಗಿಡ ಗಂಟ್ಯಾಗ. ಏ ಮತ್ತೊಂದ ಪಾಲ ಉಳಿತ ಹೆಣ್ಣು ಅದನ್ನ ತಗೊಂಡಿತ್ತಾಗ.
ಹೌದಲ್ಲ.
ಮೊದಲ ಇದ ಹೊಲಿ ಇತ್ತು ನಿಮ್ಮ ಗಂಡ ದೇವರಿ, ತಮ್ಮ ತಳದ ಹೆಣ್ಣ ಮಕ್ಕಳಿಗೆ ಎಲ್ಲ ತಿಳಿಸಿ ನೀವು ನಿನ್ನ.
ದೇವಗ ನಿನಗ ಹಾಗೆ ಆಗ ಹಾಗೆ ಆಗ
ಸದ್ದಕ್ಕೀಗ ಹೆಣ್ಣ ಬಿಟ್ರ ಗಿಡ ಆಗ್ಲಿ ಭೂಮಿ ಆಗ್ಲಿ,
ಆಗ್ಲೇ ಏನೈತವ?
ನೀರ ಸಹಿತ ಮೂಡ ಚಟ್ಟ ಆಗ ತಾವು ಜಗದಾಗ.
ತಮ್ಮ ನೀರ ಹೆಂಗ ಆಗತ್ತದ ತಿಳಿಸುವೆ ನಿನಗ. ನೀರ ತೆರಿ ಹೊಡೆದ ನೊರಿಗಡ್ತದ ನೀರಿನ ದಂಡ್ಯಾಗ. ಏ ಅಲ್ಲಿ ನೊರಿ ಗಟ್ಟಿದ ಬಳಕ ನೀರ ಮುಡ್ಚಟ್ಟಾಗತೈತಿ.
ಹೌದಲ್ಲ.
ಇನ್ನ ಭೂಮಿ ಹಂಗ ಆಗತೈತಿ ಕೇಳೋ ಇದರ.
ಇದಾಗ
ತಮ್ಮ ಭೂಮಿ ಸೌಳ ಏರಿರ್ತೈತಿ ಅಂತರ್ ಜಗದಾಗ. ಭೂಮಿ ಸೌಳ ಏರಿತ್ತಂದ್ರ ಭೂಮಿ ಮುಡ್ಚಟ್ಟಾಗತ್ತೈ.
ಹೌದು ಹೌದುವ.
ಇನ್ನ ಗಿಡ ಹೆಂಗ ಆಗತ್ತದ ಹೇಳುವೆ ನಿನಗ. ಗಿಡ ಸಣ್ಣದ ಇದ್ದಾಗೇನು ಆಗುವುದಿಲ್ಲೋ ಗಿಡದಾಗ. ಜರ ಬಿರುಸಾಗಿ ನೀಟ ಆಗಿ ನಿತ್ತ ಬಳಿಕಾಗ. ಏ ಜರ ಗಿಡ ಬಿರುಸಾತ ಅಂದ್ರ ಅಂಟಾಗಿ ಸೋರತೈತಿ.
ಹೌದು ಹೌದಲ್ಲ.
ಅಲ್ಲಿ ಗಿಡ ಮುಡ್ಚಟ್ಟಾಗತೈತಿ ತಿಳಿಸಿನ್ಯೋ ನಿನ.
ನಿನಗ
ಇನ್ನ 5 ದಿವಸ ಮುಡ್ಚಟ್ಟಾಗತ್ತದೋ ಹೆಣ್ಣೀಗ. ಏನು ಕೇಳಿರಿ?
ಏನಂತ ಇವ?
ಈ ಹೆಣ್ಣು ಮಕ್ಕಳಿಗೆ ಹೊಲಿ ಎಲ್ಲಿದ ಬತ್ತು?
ಹೌದು ಹೌದಲ್ಲ.
ಪ್ರಥಮದೊಳಗೆ ಹೆಣ್ಣು ಮಕ್ಕಳಿಗೆ ಇದ್ದಿದ್ದಿಲ್ಲ ತಮ್ಮ, ನಿಮ್ಮ ಗಂಡ ದೇವರಿಗಿತ್ತು ಇಂದ್ರದೇವಗ ವಿಶ್ವಕರ್ಮ ಮಾಡಿರುವಂಥ ಪಾಪ ತಕ್ಕೋಬೇಕಾಗಿತ್ತು.
ಹೌದಾ?
ಅದಕ್ಕೆ ನಿಮ್ಮ ಇಂದ್ರದೇವ ಹೊತ್ತುಕೊಂಡಿದ್ದ. ಇಂದ್ರದೇವಗ 4 ಪಾಲು ಮಾಡ್ಲಕಚ್ಚಿಳ ಆದಿಶಕ್ತಿ.
ಖರೆ ಐತಿವ.
ಒಂದು ಪಾಲ ನೀರಿಗೆ ಬತ್ತು, ಒಂದು ಪಾಲ ಭೂಮಿಗೆ ಬತ್ತು, ಒಂದು ಪಾಲ ಗಿಡಕ್ಕೆ ಬತ್ತು, ಒಂದು ಪಾಲ ಹೆಣ್ಣಿಗೆ ಬತ್ತು.
ಹೌದಾ?
ನೀರ ನೊರಿ ಹೊಡೆದ ದಂಡಿಗೆ ತೆರಿ ಹೊಡೆದು ಹೊಡೆದ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟಾಗ್ತೈತಿ.
ಹೌದು ಹೌದು ಹೌದು
ಭೂಮಿ ಸೌಳೆ ಇರ್ತೈತಿ, ಅಲ್ಲಿ ಭೂಮಿ ಮುಡ್ಚಟ್ಟಾಗ್ತೈತಿ.
ಹೌದಲ್ಲ.
ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ, ಜರ ನೀಟಾಗಿ ನಿತ್ತಂದ್ರ ಗಿಡದೊಳಗೆ ಅಂಟಾಗಿ ಸೋರ್ಲಾಕ ಚಾಲೂ ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟಾಗ್ತೈತಿ.
ಹಾ ಹೌದು ಹೌದವ್ವ.
ತಿಂಗಳದಾಗ 5 ದಿವಸ ಹೆಣ್ಣು ಮುಡ್ಚಟ್ಟಾಗ್ತೈತಿ ಅನ್ನಟ್ಲೆ ನಿನ್ನಂಥ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲತ್ಯಾವ.
ಈ ಭೂಮಿ ಮೇಲೆ ಹುಟ್ಟ್ಯಾವ.
ಮಾ ಆಕಿನ ಮುಡ್ಚಟ್ಟಾಗಿರ್ಲಿಕ್ಕೆ ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ಯೋ ನನ್ನ ತಂಗಳ ತುಕಡಿ.
ಏ ಬರೋಬರಲ್ಲ. ಏನಂತಾನು?
ಬೀಜ ಇದ್ದಾಗ ಬೆಳೆಯತ್ರಿ.
ಬೀಜ ಇದ್ದಾಗಲ್ಲ ನಿನ್ನ ಬೀಜಿಗೆ ಬೆಂಕಿ ಹಚ್ಚಲಿ, ಅದ್ನ್ಯಾಕ ತಂದದ ಈ ಕಡೆ
ಹಾ ಬೀಜ ಸುಟ್ಟು ಬಿಡಿ ಬೀಜನ ಹೋಲೆ ಕಡೆ. ಭಾಳ ಸ್ವಾತ ಹಾಡ್ಲಾತೈತಿ.
ಸುಟ್ಟು ಬಿಡತಿ, ಹೊಡ ಸುಟ್ಟು ಬಿಡುನತಿ.
ಹ್ಞೂ ಭಾಳ ಸ್ವಾತ ಹಾಡ್ಲಾತೈತಿ ಈಗೂ.
ಇಲ್ಲ, ಬೀಜ ಇದ್ದಾಗ ಬೆಳೆ ಬರ್ತೈತಿ ಅಂತ ಹೇಳ್ದಿ.
ಹಾ ಹಾ ಹೇಳ್ಯಾನ್ರಲ್ಲ.
ಭೂಮಿನೇ ಇರ್ಲಿಕ್ಕಂದ್ರೆ ಎಲ್ಲಿ ಬಿ ನಾಟತೈತಿ ಅದಕ್ಕೆ ಇದು ಸಂಶಯ ಬಂದದ ನನಗೆ.
ಟೊಪ್ಗ್ಯಾಗ ಬಿತ್ಕೊರ್ಲೆ, ನಿಮ್ಮ ಟೊಪ್ಗ್ಯಾಗ ಬಿತ್ಕೊಳ್ಳೋದು.
ಹಾಂ, ಬೀಜ ನಾಟಬೇಕಾದ್ರೂ ಭೂಮಿ ಬೇಕಲ್ಲ.
ಏ ಬೇಕರ್ಲೆ
ಭೂಮಿನೇ ಇರ್ಲಿಕ್ಕ ಎಲ್ಲಿ ನಾಟ್ತೈತಿ ಇದು ಬೀಜ?
ಎಲ್ಲ ಆರ್ತೈತಿ ಬೀಜ ಇದು ಕುರ್ಸಲ್ಲೇನು ಬೀಜ.
ಹಂಗೆ
ಇಲ್ಲ ಇಲ್ಲ ಇಲ್ಲ, ಈ ಬೀಜಿಗೆ ಬೇಯ್ತೀನ ಇವಂಗಿಲ್ಲ.
ಬೈಬೇಡ ಪಾಪ.
ಹಾ, ಆ ಬೀಜಿಗೆ.
ಬೀಜಿಗೆ ಬೈಲತ್ತೀಯ, ಅದಕ್ಕೆ ಏನಾಗ್ತತಿಪ್ಪ ಹೇಳತ್ಯಾರ.
ಹೌದು ಹೌದು. ಏನಾಗ್ತೈತಿ ಅವ?
ಯಾಕಂದ್ರೆ ನೀ ಏನು ಕೇಳ್ಕೊತ ಬರ್ಲತ್ತಿದಿ ಅದನ್ನ ಹೇಳಿ ನಿನಗ.
ಹೌದಲ್ಲ.
ಈಗೇನು ಕೇಳತ್ಯಾರು?
ಮತ್ತೇನು ಕೇಳ್ತಾನು?
ಕುಬಸ ತೊಡ್ತಾರೆ ಹೆಣ್ಮಕ್ಳ.
ಹೌದು ಹೌದು.
ಒಂದು ಕ್ಯಾಲಿ ಒಳಗೊಂದು ಮಾತು ಹೇಳಿದ್ ನೋಡ್ರಿ.
ಹಾ, ಏನಂತ
ಕುಬಸ ತೊಡ್ತಾರೆ ಹೆಣ್ಮಕ್ಳ, ಕುಬಸ್ನ್ಯಾಗ ಗಂಡರ್ಬಿನ ಯಾಕೆ ಹಚ್ತಾರೋ ಕೇಳತ್ಯಾರ.
ಅಂತ ಕೇಳ್ತಾನ. ಹೌದು ಹೌದು.
ಕುಬಸ್ನ್ಯಾಗ ಯಾಕೆ ಗಂಡರ್ಬಿ ಹಚ್ತಾರೋ, ಏನು ಕಾರಣಕ್ಕಿಟ್ಟಾರ ಕುಬಸಿನ್ಯಾಗ ಗಂಡರ್ಬಿ ಅಂತ ಕೇಳತ್ಯಾರು.
ಹೌದ್ರಿ.
ಎಲ್ಲಿಯಾದ್ರೂ ಸಹಿತ ಜೋಡಿ ಇಟ್ಕೋತ ಬಂದಾರ.
ಹೌದು.
ಹಾ, ನೀ ಹಿಂದಾಗಡೆ ಮೊದಲು ಕುಬುಸ, ಆಮ್ಯಾಲ ಗಂಡರ್ಬಿ ಹಿಂದಾಗಡೆ ಬರ್ತೈತಿ ಒಳಗೆ.
ಇವ್ ಹಿಂದಾಗಡೆ, ಈಚೆಗಡೆ. ಹೌದು ಹೌದು ಹೌದಲ್ಲ.
ಹಂಗೆ ಮೊದಲು ಹೆಂಗೆ ಕುಬುಸ ತಯಾರಾದ ಬಳಕ ಹೆಂಗೆ ಗಂಡರ್ಬಿ ಬರ್ತೈತ್ಲೆ, ಹಂಗೆ ಶರೀರ ಅನ್ನುವಂಥ ಹೆಂಡತಿ ಮೊದಲಿದ್ದಾಗ ಜೀವಾತ್ಮ ಅನ್ನುವಂಥ ಗಂಡ ಬಂದ ಯಾವುದ್ರಿ ಒಂದು ಮೂಲ್ಯಾಗ ಮೆಟ್ಟ ಹಾಕಿ ನೀನು ಒಳಗೆ.
ಹೌದಾ. ಹಾ ಹಾ. ಹೌದಲ್ಲ.
ಮೊದಲು ನಾ ಬಾದ್ಮೆ ನೀ, ನಾವು ಆಗೇ ಆಗೇ ನೀವು ಗಂಡ ಹಾಡೋರು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನು ಹತ್ತದಟ.
ಹೌದು. ನೀ ಹೌದು ಹೌದು.
ಬಾಜಾರ್ ಏನೈತಿ ನೋಡಂಗಿಲ್ಲ.
ಏ ಇಲ್ಲ.
ಅಣ್ಣ ಜರ ಒಳಗೆ ನೀರು ತೊಗೊಂಬರೋರಿ ಒಂದು ಜರ ಕುಡಿಯಾಕ. ಅದಕ್ಕೆ ಏನು ಹೇಳತ್ತೀರಿಪ್ಪ?
ಹಾ, ಮತ್ತೆ ನೋಡುವ.
ಕೆಟ್ಟ ಬಿಸಿಲು ಒಂದು ಬಡಿಲಾತಿ ಐತಿ, ಛತ್ತನ ಒಳಗೆ ಮ್ಯಾಗ ನಾವರೇ ಅಂತರ್ಕ ನಿಂತದೇವು, ತೀರ ಬಡಿಲೈತಿ ನಮಗೆ ಛತ್ತಿ ನನ್ನ ಹಾಸದು.
ಏ ಭಾಳ ಬಡಿಲಾತೈತಿ,
ಏ ತೊಳೆ ನೀರು ತೊಂಬರೋಗೋ.
ಕೇಳಿಸಿಲ್ಲ ಅವಂಗಿನ.
ಏ ಏನು ಕೇಳಿಸ್ತದ?
ಇಲ್ಲ ಕಿವ್ಯಾಗ ರೇಟ ಒಂದು ತುಸು ಗಾಸ್ರೇಟ್ರಿ ಹಾಕ ಚುಮಣೆ ಎಣ್ಣೆ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನತ್ತ ತಂಗಿ?
ಕುಬಿಸಿನೊಳಗೆ ಗಂಡರಿ ಬ್ಯಾಕ ಏನು ಕಾರಣಕ್ಕೆ ಬತ್ತು, ಯಾವಾಗ ಬತ್ತು ಅಂತ ಕೇಳತ್ಯಾರ.
ಹೌದು ಹೌದಲ್ಲ.
ಜರ ನೀರು ಕುಡಿನೂ ಹತ್ತುನು, ನೀರು ಕುಡ್ದು ಹತ್ತುನು ಬಿಡೋದು ಬೇಡ.
ಹಾ, ಕೊಡ್ರಿ ನೀರು. ಹಾ, ಮತ್ತೆ ಇವಂಗ ನೀರು ಕುಡಿದು ಕೊಡ್ರಿ.
ಏ ಇಟ್ಟು ತಣ್ಣಗದ, ಭಾಳ ತಣ್ಣಗದ ಸರಿ.
ಇವು ಎಲ್ಲಿ ತಂದು ನಿನ್ನ ಎಲ್ಲಿ ತಂದೆವು ನೀನು?
ಇದು ಹೊಲದ ಗಂಡ ಹಾಡೋರ್ ಪ್ರಶ್ನೆ ಒಂದ ಕೇಳ್ತಾ,
ಕೇಳದಾರೋ. ಹೌದುವಾ.
ಕುಬಸಿನೊಳಗ ಗಂಡ ಅರಿಬಿ ಯಾಕ ಐತಿ ಅಂದ ಮ್ಯಾಗ ತಮ್ಮ ಯಾವಲಿ ಟೈಮದೊಳಗ ಹಚ್ಚಾರ ಹೇಳುವೆ ನಿನಗ. ನಿಮ್ಮ ಪರಮಾತ್ಮ ಒಂದ ಕುಬಸ ಕೊಟ್ಟಿದ ಅವಾಗ, ಏ ಕುಬಸ ಒಂದ ಕೊಟ್ಟಿದ್ದಾಗ ಪಾರ್ವತಿ ಕೈಯ ಒಳಗ
ಒಳಗ ಏನಾಯ್ತವ?
ಅದನ್ನ ದಾದ ಮಾಡಲ್ದ ಒಗದಿಳ ಮನಿ ಮೂಲ್ಯಾಗ, ಅಲ್ಲಿ ಒಂದ ದಗದ ಆಗೇತ್ಯಪ್ಪ ಕೇಳ್ರಿ ಆವ.
ಆಗ ಆಗಿ ಆವಾಗ ಆಗೆ ಆಗ ಆಗೆ ಆಗ ಆಗೆ
ಪರಮಾತ್ಮ ಕೂತಗೊಂಡ ವಿಚಾರ ಮಾತ್ರ ಮಾಡ್ತಾನು,
ತಾನು ಏನಂತ ಮಾಡ್ತಾನವ?
ಎಟ್ಟ ಮಾಯದಿಂದ ಕೊಟ್ಟನೆ ನಾನು ಕುಬಸ ಈಕಿಗೆ.
ದಾದ ಇಲ್ಲದ ಒಗದಾಳಂದು ತಮ್ಮ ತನ್ನ ಮನದಾಗ. ಇದನ್ನ ಇಲಿಯಾಗಿ ಕಡಿಬೇಕಂದು ಆಗಿನ ಗಳಿಗ್ಯಾಗ. ಏ ಸ್ವತಃ ನಿನ್ನ ಪರಮಾತ್ಮ ಇಲಿಯಾಗಿ ಬಂದನಾಗ.
ಆಗ ಬಂದಲ್ಲ.
ಏ ಇಲಿಯಾಗಿ ಬಂದ ಕಡದ ಕುಬಸಿನ ಒಳ, ಆ ಕುಬಸ ಮಾತ್ರ ಕಡದ ಕೇಳಿ ಅದರ ಬಗಲಾಗ.
ಆಗ
ಇಲಿಯಾಗಿ ಕಡದ ಬಳಕ ಪಾರ್ವತಿ ನೋಡ್ಯಾಳಾಗ.
ಆಗ ಏನ್ ಮಾಡ್ತಾಳ ತಾಯಿ?
ಬಾಳ ಪ್ರೀತಿಯಿಂದ ತಂದ ಕೊಟ್ಟಿದ ಕುಬಸ ನಾನಾಗ. ಇದನ್ನ ತಗೊಂಡ ಹೋಗಬೇಕ ಎನ್ನ ಟೇಲರ್ನ ಮನೆಯಾಗ. ಆ ಕುಬಸ ತಗೊಂಡ ಹೋಗ್ಯಾಳಪ್ಪ ಟೇಲರ್ನ ಕಡೆಗ. ಏ ಬಗಲಾಗ ಅಲ್ಲಿ ಕಡದದಕ್ಕಾಗಿ ಇಲಿಯಾಗಿ ನಿಂತಿದ್ದ.
ಆಗ ಹೌದುವಾ?
ಅದಕ್ಕ ಅಲ್ಲಿ ಗಂಡ ಅರಿಬಿ ತ್ಯಾಪಿ ಕೊಟ್ಟಾರವ.
ಅವಾಗ
ಅದು ತಪ್ಪ ಹಾಕಿದ ಅಲ್ಲ ನಿಮ್ಮ ಅಪ್ಪ ಅಂದಿದ್ರಾಗ
ಆವಾಗ ಆಗೆ ಆಗ ಆಗೆ ಆಗ
ಅಲ್ಲ.
ಏನಾಯ್ತವ?
ಇಲಿ ಆಗೋದು, ಹಂದಿ ಆಗೋದು, ಗುಬ್ಬಿ ಆಗೋದು, ಕಾಗಿ ಆಗೋದು, ಇವತ್ತು ಯಾರು ಚಟ ಕಲಿಸ್ಯಾರ ತಮ್ಮ ನಿನಗೆ?
ಮತ್ತೆ ಹೆಣ್ಮಕ್ಳದಿಂದ ಬಡಸ್ಕೊಂಡು ಸಾಯ್ತಾವ ಇವು ತಮ್ಮ.
ಹೌದ್ರಿ. ಹಾ.
ಯಾವಾಗ ಬೇಕಾದ ನೋಡ, ಒಟ್ಟ ಮನ್ಯಾಗಾದ್ರೂ ಗಜ್ಜೆ ತಿಂತಾವ, ನಮ್ಮ ಕೈಯಿಂದ ಹಾಳಾಗ್ಲಕ್ಕೂ ಬೇಕ.
ಹಾ, ಗಸ್ ತಿನ್ನತ್ತಾವ್ರಿ. ಬೇಕ.
ಈಗ ನೀರು ಹೆಂಗೆ ತಂದು ಕೊಟ್ರೆ ಮನ್ಯಾಗ ಹಿಂಗೆ ಮಾಡ್ತಾರ ನಾವು. ಲೆಕ್ಕವ್ರೆ ಬೇಟ ಅಂದಾಗ ಬೇಟ ತಂದ.
ಬೇಟಾ ಚೋಟ ಆಗ್ಲಕ್ಕ ಬೇಕು,
ಹಾ, ಚೋಟ ಆಗ್ಬೇಕಲ್ಲ.
ನೀ ಬಡ ಇರ್ಬೇಕು ನಿನ್ನ ಮನ್ಯಾಗ.
ಹೌದಲ್ಲ?
ಆಕೆ ಬಂದಳು ಹೆಂಗ ಕ್ವಾಣಿನ ಕೊಳ್ಳಾಗ ಒಂದು ಲೊಳಗುದ್ದಿದ್ದಂಗೆ ಹ್ಯಾಣ್ತಿ ಅಂದ್ರ.
ಹಾ, ಹೆಂಗೆವ? ಹೌದು ಹೌದಲ್ಲ.
ಕ್ವಾಣ ಮೊದಲು ನೋಡ್ರಿ ನೀವು ಜರಾ ಕನ್ನಿ ಬಿಚ್ಚಿರ್ಪ್ಲೆ ಮಂದಿ ಹೊಲ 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 ಅಂಟ್ರಗಾಲ ಕೊಡ್ತತಿ, ಬೇಲಿ ಜಿಗಿತೈತಿ.
ಹಾ. ಹೌದ್ರಿ.
ಅದ ಹೆಣ್ತಿ ಅನ್ನುವಂಥ ಲೊಳಗುದ್ದಿನ ತಂದಿದ್ರ ಕೊಳ್ಳ ಕಟ್ರೆ ಇದು ಮಂದಿ ಹೊಲ ಇರುವತ್ಯಾಕಂದ್ರೆ ಬೇಲಿ ಕಡೆ ಸಹಿತ ಹನಿಕೆ ಹಾಕಂಗಿಲ್ಲ ಇದು ಹೊಳ್ಳಿ
ಏನಾಗ್ತೈತ್ರಿ? ಹಾಕುದಿಲ್ಲ ಹಾಕುದಿಲ್ಲ.
ಮುಗ್ದಾಣಿದ್ದಂಗೆ ಆಕಿ ಒಂದು. ಅದಕ್ಕೆ ಯಾಕೆ ನೋಡಂಗಿಲ್ಲ?
ಹೌದು ಹೌದಲ್ಲ. ಯಾಕ
ಇದ ಹೊಲ ಮಾಡುಗುಡ್ದನ ರಗಡಾಗಿರ್ತತಿ, ಮಂದಿ ಹೊಲ ಏನು ನೀವು ಮಾಡ್ತಾನ ಆ ಕಡೆ ಹೋಗಿ.
ಇವೇನ್ ಮಾಡ್ತಾನ ಅಟ್ಟ ಇಲ್ಲಿ ಇವನ್ ಬಲ್ಲಿ ಪವರ್.
ಹಾ ಹಂಗ ಏನು ಹೇಳತ್ತೀರಿಪ್ಪ?
ಏನಂತ ಹೇಳ್ತಾನೆ ಇವ?
ಇದು ಅಲ್ಲದ ಹೇಳತ್ಯಾರ ಎಲ್ಲ ಪರಮಾತ್ಮನದಿಂದ ಆಗೈತಿ.
ಮತ್ತೇನೇನು ಹೇಳ್ತಾನ?
ಪರಮಾತ್ಮ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನೋ.
ಹೌದು ಹೌದಲ್ಲ, ಹೇಳಲ್ಲ.
84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತಾನ ಭಗವಂತ ಅಂತ ಹೇಳ್ದಿ.
ಹೌದು.
ಎಲ್ಲಾರು ಹಸದ ಕೂತಾಗ ನೀ ಅನ್ನ ಹಾಕ್ಯದಿ, ಮತ್ತು ನೀ ಹಸದ ಕೂತದಾಗ ನಿನಗ ಅನ್ನ ಹಾಕಿದವ್ರು ಯಾರು?
ಹಾ, ಏ ಹಾಕ್ಯಾಳ ನಮ್ಮವ್ವ.
ಅಲ್ಲಿ ಯಾವ ಗಂಡ ದೇವ್ರು ಹಾಕಿಲ್ಲ.
ಯಾವೂ ಇಲ್ಲ.
ಮತ್ತೆ ಬಾ ಮಾ ನೀಡ್ಬೇಕು ನಾವು ಹೆಣ್ಣು ದೇವ್ರ.
ಹೌದು ಹೌದಲ್ಲ.
ಎಲ್ಲ ಜೀವರಾಶಿಗೆ ಅನ್ನ ಹಾಕ್ಯೇನೆ ಅಂತ ಹೇಳ್ತಿ, ಆದ್ರೆ ನೀ ಹಸದ ಕೂತಾಗ ನಿನಗ ಅನ್ನ ಹಾಕಿದವ್ರು ನಾವು.
ಆ ಹೇಳ್ತಿ. ಹೌದಲ್ಲ, ಯಾರು
ಯಾವ ಟೈಮ್ದೊಳಗೆ ಹಾಕಿದೀವಿ, ಯಾವಾಗ ಹಾಕಿದೀವಿ ಹೇಳ್ತಾನೆ ಕೇಳ.
ಹೇಳವ.
84 ಜೀವರಾಶಿಗೆ ಅನ್ನ ಹಾಕ್ಯ ನಂದಿ ಆಗ.
ಆಗ ಹೌದಲ್ಲ.
ತಮ್ಮ ಪರಮಾತ್ಮ ಅನ್ನ ಹಾಕ್ಯ ನಂದಿ ಜಗದಾಗ. ಎಲ್ಲ ಅನ್ನ ಹಾಕವ ನಿಮ್ಮ ದೇವರ ಪರಮಾತ್ಮಗ ಆಗ. ನಮ್ಮ ಹೆಣ್ಣ ದೇವ್ರ ಅನ್ನ ನೀಡ್ಯಾಳ ನಿಮ್ಮ ಅಪ್ಪಾಗ. ಏ ಒಂದಾನೊಂದ ಟೈಮದೊಳಗ ಬ್ರಹ್ಮ ಹತ್ಯೆ ದೋಷ ಏತ್ತು.
ಆಯ್ತು, ಮತ್ತೇನಾಯ್ತವ?
ಬ್ರಹ್ಮ ಹತ್ಯೆ ದೋಷ ಆಗಿತ್ತಪ್ಪ ಪರಮಾತ್ಮ.
ಆಗ
ಕೈಯಾಗ ಕಪಾಲಿ ಹಿಡದ ತಿರುಗತ್ತಿದ್ದ ಮೂರು ಲೋಕದಾಗ.
ಆಗ ಆಗ ಆಗ
ಕೈಯ ಒಳಗ ಕಪಾಲಿ ಹಿಡದ ಜಗ ಸುತ್ತ ವರಿಯತೇದ್ದ.
ತಿರುಗುತ್ತಿದ್ದ.
ತಮ್ಮ ಎಲ್ಲ ಗಂಡ ದೇವ್ರ ಎದ್ದು ಕೇಳಿ ಆವಾಗ. ಇವರ ಅಪ್ಪನ ಹೊಟ್ಟೆ ತುಂಬಿಸು ತಾಕಿತ ಆಗಿಲ್ಲ ಅವರೀಗ. ಎಲ್ಲ ಕಡೆ ತಿರುಗಿ ಬಂದ ನಿತ್ತ ಹೊರಗ ಅಂಗಳಾಗ. ಏ ಅನ್ನಪೂರ್ಣನ ಅಂಗಳ ಒಳಗ ಪರಮಾತ್ಮ ಬಂದ ನಿತ್ತ.
ಏನ್ ಮಾಡ್ತಾಳ ತಾಯಿ?
ಭಿಕ್ಷಾಂದೇಹಿ ಅಂತ ಕೈಯಾಗ ಕಪಾಲಿ ಹಿಡಿದು ಆವ ತಮ್ಮ ಆವಾಗ ನನ್ನ ತಾಯಿ ಅನ್ನಪೂರ್ಣ ಆವಾಗ
ಆವಾಗ ಆವಾಗ ಆಗೆ ಆಗ ಹಾಗೆ ಆಗ
ಭಕ್ತಿ ಒಳಗ ಭಾವಕಿಯಾಗಿ ಅಲ್ಲಿ ಅನ್ನ ತಗೊಂಡಳಾಗ.
ಆಗ ಏನ್ ಮಾಡ್ತಾಳ ತಾಯಿ?
ತಮ್ಮ ಮುಟ್ಟಿಗೆ ಅನ್ನ ನೀಡ್ಯಾಳ ಇವರ ಪರಮಾತ್ಮಗ. ಎಲ್ಲ ಜೀವರಾಶಿಗೆ ಅನ್ನ ನೀಡಿನಿ ಅಂತಿದಿ ನನಗ. ನಿಮ್ಮ ಅಪ್ಪಗ ಅನ್ನ ನೀಡಿ ಹೊಟ್ಟೆ ತುಂಬಿಸಿವೋ ಈಗ. ಏ ಇಂಥ ಅಪ್ಪನ ಸುದ್ದಿ ನಮ್ಮ ಮುಂದ ಒಟ್ಟ ಹೇಳಬ್ಯಾಡ.
ಬ್ಯಾಡ ಇದೋ ಒಮ್ಮೆ ಹೇಳಿ
ಇನ್ನ ಪರಮಾತ್ಮ ಎಲ್ಲ ಕೊಟ್ಟ ನಂದಿ ಎಲ್ಲರಿಗ.
ಲಾಗ
ಅವನ ಹತ್ಯಾಕ ಏನ ಐತ್ಯೋ ತಮ್ಮ ಕೊಡಲಾಕ ಜಗದ.
ಇದ್ರಾಗ ಹಾಗೆ ಆಗ ಹಾಗೆ ಆಗ
ಹೌದು, ಏನ್ ಹೇಳ್ತಾರೋ?
ಏನಾಯ್ತವ?
ಪರಮಾತ್ಮ ಇದ್ದವ ಎಲ್ಲರಿಗೆ ಎಲ್ಲ ಕೊಡ್ತಾನತ್ರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನ.
ಹಾ ಕೊಟ್ಟಾನ ನೋಡವ ಹೇಳ್ತಾ ನೀವು.
ಆ ಎಲ್ಲ ಬೇಡದವ್ರಿಗೆ ಬೇಕಾದ ಕೊಡ್ತಾನೋ ಅಂತ ಹೇಳಿದೆ.
ಹೌದು, ಹಾ ಹೇಳೇನ್ರಲ್ಲ.
ಯಾರಿಗೇನು ಕೊಟ್ಟದಿ?
ಅವಂಗೇನೈತಿ ಕೊಡ್ಲಾಕ ಏನೂ ಇಲ್ಲ,
ಅವನ ತ್ಯಾಕ ಹಾಕೋಲಾಕ ಒಂದು ಬಟ್ ಅರಿಬಿಲ್ಲ, ಸರದ ಕೂತನಂದ್ರ ಗೇನ ಜಾಗ ಇಲ್ಲ, ಸುತ್ತಕೊಂಡನಂದ್ರ ಒಂದು ಬಟ್ ಅರಿಬಿಲ್ಲ.
ಇಲ್ಲ ಜಾಗನೂ ಇಲ್ಲ, ಅರಿವಿನೂ ಇಲ್ಲ.
ಹುಲಿ ಚರ್ಮ ಸುತ್ತಕೊಂಡ ಸುಡಗಾಡದೊಳಗೆ ಮೈಯೆಲ್ಲ ಬೂದಿ ಬಡ್ಕೊಂಡು ತಿರುಗಲಾತಿತ್ತಿದ ಸುಣ್ಣಾಳ ಪರಮಾತ್ಮ.
ಹೌದು ಹೌದು ಯವ್ವ, ಸುರುಗಾಡ್ದಾಗ
ನನಗೇನು ಕೊಡ್ತೀಯೋ ನಿನ್ನ ಪರಮಾತ್ಮ?
ಏನು ಕೊಡ್ತೀವೋ ತಮ್ಮ, ನಿನಗ ಉಡ್ಲಾಕಿಲ್ಲ.
ನಿನಗ ಹಾಕೊಲಕ ಒಂದು ಬಟ್ಟರಿ ಬಿಲ್ಲ, ನನಗೇನು ನೀ ಕೊಡ್ತಿ?
ಮೊದಲೇ ಬತ್ತಲೇ ಐತಿ ಅದು.
ಕುಡುದಾಗದ ನಿಂದ ಅಲ್ಲ, ನಿಂದ ಬರೇ ಬಿಕ್ಕಿ ಬೇಡೋದಾಗದೈತಿ, ನಿನಗೆ ಅನ್ನ ನೀಡೋದಾಗದ ನಂದೈತಿ.
ಅಲ್ಲ. ಹೌದು ಹೌದಲ್ಲ ಇವ.
ನೋಡ್ರಿ ನೀವೀಗತ್ತಿ ಭೂಮಿ ತಲೆ ಮ್ಯಾಗಾದ್ರೆ ಹೆಂಗ?
ಹೆಂಗ್ರಿ?
ಒಬ್ಬ ಭಿಕ್ಷುಕ ಬಂದಿರ್ತಾನೆಪ್ಪ.
ಹಾ, ಬರ್ತಾರಲ್ಲ ಇವ.
ಬಂದವ ಏನತ್ತಾನೋ?
ಏನಂತ?
ಯವ್ವ ಒಂದು ತುತ್ತ ಅನ್ನ ನೀಡ್ರಿ ಅತ್ತಾನವ.
ಹೌದು ಹೌದಲ್ಲ.
ಯಪ್ಪ ನೀಡ್ರಿ ಅತ್ತಾನ?
ಇಲ್ಲ.
ಯಪ್ಪ ಅಂದ್ರ ಗಪ್ಪ, ಜೋಳಿಗೆ ತುಂಬಂಗಿಲ್ಲ.
ಗಪ್.
ಯವ್ವ ಅಂದ್ರ ಜೋಳಿಗೆ ಬರೀ.
ಹೌದು ಹೌದಿವ, ಮಾತು ಖರೆ ಐತಿ.
ಯಪ್ಪ ಅಂದ್ರೆ ತುಂಬದತ್ತೇನ?
ಇಲ್ಲ.
ಅದಕ್ಕೆ ಪರಮಾತ್ಮ ಎಲ್ಲರಿಗೆ ಎಲ್ಲ ಕೊಟ್ಟ ನಂದಿ ಕುಡು ತಾಕತ್ತ ಅವಂಗಾಗಿಲ್ಲ.
ಹಾ. ಏ ಆಗುಲ್ಲ.
ಸ್ವತಃ ನಮ್ಮ ತಾಯಿ ಅನ್ನಪೂರ್ಣೇಶ್ವರಿ ಯಾವಾಗ ತುತ್ತ ಅನ್ನ ನೀಡಿ ಹೊಡೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಭಗವಂತ.
ಹಾ. ಹೌದು ಹೌದಲ್ಲ.
ಮತ್ತು ಇದು ಅಲ್ಲದ ಇನ್ನೊಂದು ಮಾತ್ರಿಪ್ಪ,
ಮತ್ತೇನ್ರಿ ಇವ?
ನಾವೇನು ಹೇಳಿವು?
ಏನಂತ ಹೇಳಿದ್ದೇವ್ರಿ?
ಒಳಗಿನ ದೇವ್ರು ಯಾವ್ದು, ಹೊರಗಿನ ದೇವ್ರು ಯಾವ್ದು ವಾದ ಐತಿ ಅದ್ರೊಳಗೆ.
ಹೌದು ಹೌದಲ್ಲ.
ಆ ಯಾಕ ಒಳಗಿನ ದೇವ್ರು ಹೊರಗೆ ಬರುವತ್ತಲ್ಲ, ಇದು ಒಟ್ಟ ಸುನ್ನಾಳ ದೇವ್ರು ಅಲ್ಲೇ ಕುಂಡ್ರಲಾಕತೈತಿ ಒಳಗೆ.
ಹಾ. ಇದು ಒಳಗ ಕೊಂಡ್ರುದು ಎಲ್ಲ ಬಾಯಿ ಮುಚ್ಚಿ ಬಿಡ್ರಿ ಅವ್ನು ನೋಡುನು, ಹೊರಗೆ ಬರ್ತಾನೆ ನೋಡು.
ಅದಕ್ಕೆ ಇರ್ಲಿಪ್ಪ, ಅದ್ರ ತೋಡ ನಿನಗೆ ನೀಗಂಗಿಲ್ಲ, ಅದ್ರ ದಗದ ಅದಾವ, ನೀ ಎಲ್ಲ ಸುಮ್ ಬಿಟ್ಟು ಬಿಡು ಅದನ್ನು.
ಹೌದು ಹೌದಲ್ಲ.
ಅದ್ರ ದಗದ್ ನೀಗಂಗಿಲ್ಲ, ಯಾಕಂದ್ರೆ ಹೊರಗಿನ ದೇವ್ರು ದೊಡ್ಡದಾಗತೈತಿ, ಒಳಗಿನ ದೇವ್ರು ದೊಡ್ಡದಾಗಂಗಿಲ್ಲ.
ಹಾ. ಏ ಆಗುದಿಲ್ಲ ಆಗುದಿಲ್ಲ.
ಹೆಂಗ?
ಹೆಂಗ್ರಿ ಇವ?
ಈಗ ನೋಡ್ರಿ, ದರ್ಗಾಕ್ಕೆ ಹೋಗಿರ್ತಾರ.
ಹಾ, ಹೋಗ್ತಾರಲ್ಲೇ.
ಆ ದರ್ಗಾಕ್ಕೆ ಹೋಗಿರ್ತಾರೆ, ಗಂಡು ಹೋಗ್ತೈತಿ, ಹೆಣ್ಮಕ್ಳು ಹೋಗ್ತಾರ.
ಹೌದು ಹೌದು.
ಒಳಗಿನ ದೇವ್ರಿಗೆ ಹೆಣ್ಮಕ್ಳು ಹೋಗಿ ಕೈ ಮುಗಿತಾರ ಇಲ್ಲ?
ಇಲ್ಲ.
ಹೊರಗಿನ ದೇವ್ರಿಗೆ ಅಟ್ಟ ಕೈ ಮುಗಿದು ಬರ್ತಾರ ಅಲ್ಲಿದಲ್ಲಿ.
ಹೌದು ಹೌದಾ.
ಮತ್ತು ಹೊರಗೆ ಕೈ ಮುಗಿತಾರಂದ್ರೆ ಏನು ಹೊರಗೆ ದೇವ್ರೈತಿ ಅಂತ ಮುಗಿದಾರೋ, ಒಳಗೆ ದೇವ್ರೈತಿ ಅಂತ ಮುಗಿದಾರೋ?
ಏ ಹೊರಗೈತಂದ ದೇವ್ರ ಕೈ ಮುಗ್ದಾರ.
ಮತ್ತು ಪ್ರಥಮದೊಳಗೆ ಕೈ ಮುಗಿದು ಹೋಗಬೇಕಾದ್ರೆ, ಒಳಗಿನ ದೇವ್ರಿಗೆ ಹೋಗಬೇಕಾದ್ರೆ ಮೊದಲು ಹೊರಗಿನ ಪೆೌಂಟಿಗಲ್ಲಿಗೆ ಕೈ ಮುಗಿದ ಒಳಗೆ ಹೋಗ್ಬೇಕು.
ಹಾ. ಹೌದು ಹೌದಲ್ಲ.
ಅನಕತಕ ಡೈರೆಕ್ಟ್ ಒಳಗಿನ ದೇವ್ರಿಗೆ ಕೈ ಮುಗಿಯಂಗಿಲ್ಲ.
ಹೌದವ.
ಇಲ್ಲಿ ಹೊರಗಿನ ದೇವ್ರಿಗೆ ಕೈ ಮುಗದ ಒಳಗಿನ ದೇವ್ರ.
ಆವಾಗ ಹೋಗುದ್ ನೋಡು.
ಹಾಂ, ಇದು ಹೊರಗಿನ ಒಳಗಿನ ದೇವ್ರ ಅನಕ ಕೂತಿರ್ತೈತ್ರಿ ಒಳಗೆ ಹೋಳಿಗೆ ಬಾನ ತಿಲ್ಲಾಕ.
ಹಾ, ಕೂತಿರ್ತೈತ್ರಲ್ಲ.
ಅದಕ್ಕೆ ಮತ್ತೇನು ಹೇಳತ್ತೇನೋ, ಏನು ಹೊರಗಿನ ದೇವ್ರ, ಈ ಒಳಗಿನ ದೇವ್ರೂ ಇಲ್ಲ, ಹೊರಗಿನ ದೇವ್ರೂ ಇಲ್ಲ, ಮತ್ತೊಂದು ದೇವ್ರಿದ್ರೆ ಹೇಳಿ ಕೊಡುವಲಾಕತ್ಯಾರ ಅವ್ರು.
ಯಾರ್ಯಾರೇ ಅದಕ್ಕೆ ಆ ದೇವರಿಗೆ ಪೂಜೆ ಮಾಡ್ಬೇಕ. ಹೌದು. ಆ ಹೇಳ್ತಲ್ಲ ಯವ್ವ ಇನ್ನ.
ಒಳಗಿನ ದೇವರು ಸುಳ್ಳತ್ತ, ಹೊರಗಿನ ದೇವರು ಸುಳ್ಳ, ಇನ್ನು ಮತ್ತೊಂದು ದೇವ್ರಿದ್ರೆ ಹೇಳು ಅಂತ ಹೇಳತ್ಯಾರ.
ಹಾ. ಒಟ್ಟು ಮಣಮುಖ ಹಾವಿದ್ದಂಗ 6 ತಿಂಗಳು ಹಿಂಗು ಮೇಯವ್, 6 ತಿಂಗಳು ಹಿಂಗು ಮೇಯವನು, ಎರಡದವ ನಾಲಿಗೆ.
ಇನ್ನು ಹೊರಗ ಒಳಗ ನಿನಗೆ ಎಲ್ಲ ದೇವ್ರ ಸುದ್ದಿನ ಹೇಳ್ತಾನೆ ಕೇಳು.
ಹಾ ಹೇಳಿವ.
ಹೊರಗಿಂದು ಬೇಡ, ಒಳಗಿಂದು ಬೇಡ, ಶರೀರ ಒಳಗೂ ಬೇಡ, ಶರೀರ ಹೊರಗೂ ಬೇಡ, ಬಹಿರಂಗದಾಗ ಹೆಂಗೆ ದೇವ್ರಾಗಬೇಕಾಗೈತಿ?
ಹೌದಲ್ಲ. ಹೆಂಗ್ರಿ ಅವ?
ಅದಕ್ಕೆ ತಮ್ಮ ಶ್ರವಣ ಕುಮಾರ್ ಇದ್ದ.
ಹೇಳ್ರಿ ಅವ. ಏನ್ ಮಾಡ್ತಿದ್ದ?
ಏನು ಮಾಡ್ತಿದ್ದ?
ಏನ್ ಮಾಡ್ತಿದ್ದೀವ?
ಮನ್ಯಾನ ದೇವ್ರ ನಂಬಿಲ್ಲವ, ತಾಯಿ ತಂದೆ ಅನ್ನುವಂಥ ಎರಡು ದೇವ್ರನ್ನ ನಂಬ್ಯಾನ, ಪ್ರಾಣ ಕೊಟ್ಟಾನ ಅಂತ ಶ್ರವಣ ಕುಮಾರ.
ಹೌದು ಹೌದು ಹೌದಲ್ಲ.
ಶ್ರವಣ ಕುಮಾರನ ಸುದ್ದಿ ಹೇಳ್ತಾನೆ ಕೇಳಿ ನಿನಗೆ.
ಹೇಳಿವ.
ಏದೋ ಅಲ್ಲದ ದೇವರ ಸುದ್ದಿ ನಿನಗ ನಾನು ಹೇಳತೇ.
ಹೇಳ್ತೀನಿ. ಹೌದಲ್ಲ.
ತಮ್ಮ ಶ್ರವಣ ಕುಮಾರ ಅಂತ ಎದ್ದ ಕೇಳೋ ತಳದಾಗ, ಶ್ರವಣ ಕುಮಾರನ ತಾಯಿ ತಂದೆ ಎದ್ರ ಕೇಳ್ರು ಜಗದಾಗ. ಧರುಣಿ ಕೇಶವಂತ ನಾಮಕರಣ ಇತ್ತು ಅವರಿಗೆ.
ಅವಾಗ
ಏ ಶ್ರವಣ ಕುಮಾರನ ತಾಯಿ ತಂದೆ ಧರುಣಿ ಕೇಶವಂತ ಏದ್ರು.
ಏನ್ ಮಾಡ್ತಿದ್ರವ?
ಏ ಅವರ ಹೊಟ್ಟಿಲೆ ಮಕ್ಕಳ ಇದ್ದಿದ್ದೆಲ್ಲೋ ಆವ ಜಗದಾಗ ಎಲ್ಲ ದೇವ್ರ ಮುಗಿಸಿ ಕೂತಿದ್ರು ಮನಿಯಾಗ.
ಆವಾಗ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ದೇವ್ರಾಯ್ತ, ದಿನ್ರಾಯ್ತ, ಸಾಧು ಆಯ್ತ, ಸಂತರಾಯ್ತು,
ಮತ್ತೇನೈತ್ರಿ?
ಒಟ್ಟ ಮಕ್ಕಳ ಮಾತ್ರ ಇದ್ದಿದ್ದಿಲ್ಲ ಇವರ ಮನೆಯಾಗ. ತಮ್ಮ ಇದನ್ನ ಯಾಕ ಹೇಳಕತ್ತೀನಿ ಕೇಳೋ ಇದರಾಗ. ಹೊರಗಿನ ದೇವ್ರ ಹೆಂಗ ದೊಡ್ಡದ ಐತಿ ತಿಳಿಸಿ ನೀ ನಿನಗ.
ನಿನಗ
ಏ ಇವ್ರಿಗೆ ಮಕ್ಕಳ ಇದ್ದಿದ್ದಿಲ್ಲ ದಗದ ಒಂದ ಬ್ಯಾರೆ ಆಯ್.
ಆಯ್ತು. ಯಾವದ್ರಿವ?
ಏ ಸೌಂಡ ಕಮ್ಮಿ ಮಾಡಬ್ಯಾಡ್ರಿ ನಾವ, ಒಟ್ಟ ಕಮ್ಮಿ ಮಾಡಿದ್ರೆ ಕುತ್ತಿಗೆ ಹಿಚ್ಕಿದಂಗ ಆಗ್ತದ್ರಿ ನಮಗ.
ಅಡಾಗ ನಾವು ನಮಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಹೌದ್ರಿ? ಹಾ, ಚಾಲು ಮಾಡ್ರಿ.
ತಮ್ಮ ಕೊಡಪ್ಪ, ಅದ ಕೊಡು. ಫುಲ್ ಬಿಸಿಲು ಬಿಡ್ತೈತಿ.